ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು Navaratri 4ನೇ ದಿನ ಆಗಿರುತ್ತೆ. ಸೊ ಎಂದಿನಂತೆ ಇವತ್ತು ಕೂಡ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Welcome to Sukee YouTube channel. Okay, ಇವತ್ತು Navaratri ಯ 4ನೇ ದಿನ ಆಗಿರೋದ್ರಿಂದ ಕೂಷ್ಮಾಂಡ ದೇವಿಗೆ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಯೆಲ್ಲೋ ಕಲರ್ ಡ್ರೆಸ್ನ ವೇರ್ ಮಾಡಬೇಕು. ಸೊ ಹಾಗಾಗಿ ನಾನು ಯೆಲ್ಲೋ ಕಲರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಪಾಪುಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಯೆಲ್ಲೋ ಕಲರ್ ಡ್ರೆಸ್ಸಸ್ಸು ತುಂಬಾ ಇದೆ. ನಾನು ಅಷ್ಟೇ ಅಲ್ಲಿಂದ ತುಂಬ ತುಂಬ ಚೆನ್ನಾಗಿರೋ ಡ್ರೆಸ್ಸಸ್ ಎಲ್ಲ ಎತ್ಕೊಬಂದಿದ್ದೆ. ಅಂದರೆ ಅದು ಚಡ್ಡಿ, ಟಿ ಶರ್ಟು ಇಲ್ಲಾಂದರೆ ಡಂಗ್ರಿ ಥರ ಇತ್ತು. ಅದು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಗೊತ್ತಿಲ್ಲ, ಮಾರ್ನಿಂಗಿಂದ ಅನಿಸುತ್ತೆ ಸ್ವಲ್ಪ ಅಳ್ತಾನೆ ಇದ್ದೆ. ಸ್ವಲ್ಪ ಸ್ವಲ್ಪ ನಾವು ಮಾಮೂಲಿ ಬಿಡು, ನಿದ್ದೆ ಇಲ್ವೇನೋ, ಹೊಟ್ಟೆ ಹಶುಗೇನೋ ಅಂದ್ಕೊಂಡು ಸುಮ್ಮನೆ ಇದ್ದೆ. ಬಟ್ ಇವಾಗ ಒಂದು 3 ಗಂಟೆ 4 ಗಂಟೆ ಆಗ್ತಾ ಆಗ್ತಾ ಸ್ವಲ್ಪ ಮೈ ಬೆಚ್ಚಗಿದೆ. ಯಾಕೆ ಅಂತ ಗೊತ್ತಿಲ್ಲ. ನೆನ್ನೆ ಸ್ವಲ್ಪ ಬಾಳೆಹಣ್ಣು ತಿನ್ನಿಸ್ದೆ, ಆ ರೀಸನ್ಗ ಇಲ್ಲ ಏನಾಯಿತು ಅಂತ ಗೊತ್ತಿಲ್ಲ, ಇಲ್ಲ ಚಳಿಗಾಳಿಲಿ ಓಡಾಡ್ತೀವಲ್ಲ ಅದಕ್ಕೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ಲ, ಅಲ್ಲೇ ಪಕ್ಕದಲ್ಲೇ ಆಂಜನೇಯನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿ ಪಾಪುಗೊಂದು ಮಂತ್ರ ಹಾಕ್ಸ್ಕೊಂಡು ಒಂದು ತಾಯ್ತ ಕಟ್ಟಿಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗಲೇ 6:30 ಆಗೋಗಿದೆ, ಮಳೆ ಕೂಡ ತುಂಬ ಬರ್ತಾ ಇದೆ, ಕತ್ಲೆ ಹಂಗೆ ಇದೆ. ಸೊ ನೋಡೋಣ ಎಷ್ಟೊತ್ತಿಗೆ ಮಳೆ ನಿಲ್ಲುತ್ತೆ ನೋಡಿ. ಇವತ್ತಂತೂ ನಡ್ಕೊಂಡು ಹೋಗೋಕ್ಕಾಗಲ್ಲ, ಸೊ ಗಾಡಿಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ತುಂಬಾ ತಲೆನೂ ಬಿಸಿ ಇದೆ, ಮೈ ಬೆಚ್ಚಗಿದೆ. ಸೊ ಸಿರಪ್ ಕೂಡ ಹಂಗೆ ತಗೊಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ್ಯಸ್ ಯೂಶುವಲ್ ದೇವಸ್ಥಾನಕ್ಕೆ ಹೋಗಲೇಬೇಕು. ನನಗೂ ನೆನ್ನೆ ನೈಟ್ ಹಿಡ್ದಿದ್ದು ತಲೆ ಸುತ್ತು ಮತ್ತು ತಲೆನೋವು ಈಗಲೂ ಕೂಡ ಬಿಟ್ಟಿಲ್ಲ. ನಮ್ಮ ಅಕ್ಕ ಬೇಡ ಬಿಡು, ಹೋಗ್ಲಿ ಬಿಡು ಅಂತ ಅಂದ್ಲು. ಬಟ್ ಯಾಕೋ ನಂಗೆ ಮನಸ್ಸಾಗಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಸೊ ಮಧ್ಯದಲ್ಲಿ ಬಿಡೋದು ಸರಿ ಇಲ್ಲ ಅಂದ್ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿನ ವೀಡಿಯೋಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ. ಹೀಗೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ 9 ಡೇಸು ವೀಡಿಯೋಸ್ನ ನಾನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ, ಎಷ್ಟೇ ಕಷ್ಟ ಆದರೂ ಕೂಡ. ಅಮ್ಮ ಬೂ ಹೋಗೋಣ, ಬೂ ಕ್ಯಾಪ್ ಬಿಚ್ಚಾಕ್ಬಾರ್ದು ಆಯ್ತಾ? ಸ್ಟ್ರಾಂಗ್ ಬಾಯ್. ಓಕೆ, ಇವಾಗ ಮಳೆಯೆಲ್ಲ ನಿಲ್ತು. ಸೊ ಹಾಗಾಗಿ ನಾನು ಮತ್ತು ಭರತ ಪಾಪನ ಕರ್ಕೊಂಡು ಗಾಡಿಲೇ ಬಂದ್ಬಿಟ್ವಿ. ಲಡ್ಡುನ ಮನೇಲೇ ಬಿಟ್ಟು ಬಂದ್ವಿ. ನಮ್ಮ ಅಕ್ಕ ಮನೇಲಿ ಒಬ್ಬಳೇ ಇದ್ಲು ಅನ್ನೋ ರೀಸನ್ಗೆ ಲಡ್ಡುನ ಮನೇಲೇ ಬಿಟ್ಟು ನಾವಿಬ್ಬರು ಗಾಡಿಲೇ ಬಂದ್ಬಿಟ್ವಿ. ಇವತ್ತು ನಡ್ಕೊಂಡೇನು ಬರೋಕ್ಕೋಗಿಲ್ಲ. ಅಲ್ಲಿ ಬಂದು ನೋಡಿದ್ರೆ ನಮಗಿನ್ನ ಮುಂಚೆ ತುಂಬಾ ಜನ ಇದ್ದರು.
ಸೊ ಜಾಸ್ತಿ ಹೊತ್ತೇನು ಇರೋದು ಬೇಡ, ಸ್ವಲ್ಪ ಹೊತ್ತು ದೇವ್ರ ದರ್ಶನ ಮಾಡ್ಕೊಂಡು ಹೊರ್ಟೋಗೋಣ ಅಂತ ನೋಡಿದ್ರೆ ಮತ್ತೆ ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಅಲ್ಲೇ ಉಳ್ಕೋಬೇಕಾಯಿತು. ಸೊ ಅಲ್ಲೇ ಸ್ವಲ್ಪ ಹೊತ್ತು ಇದ್ವಿ. ಮಾಮೂಲಿ ಮತ್ತೆ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ದಿನ ಅದೇ ದೇವಸ್ಥಾನ ಅದೇ ದೇವ್ರು ತೋರಿಸ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ದಿನ ನಾನು ದೇವಸ್ಥಾನಕ್ಕೆ ಹೋಗ್ತಿರೋದೇ ನಿಮಗೆ ದೇವಿ ದರ್ಶನ ದಿನ ದಿನ ಯಾವ್ಯಾವ ಥರ ಮಾಡ್ತಾರೆ ಅಂತ ತೋರಿಸೋದಕ್ಕೆ. ಹಾಗಾಗಿ ವಿಡಿಯೋ ನಾನು ಕಂಟಿನ್ಯೂಸ್ ಆಗಿ ಹಾಕ್ತಾ ಇರೋದ್ರಿಂದ ಅದೇ ದೇವಸ್ಥಾನ, ಅದೇ ದೇವರು, ಅದೇ ಪೂಜೆ ತೋರಿಸ್ಲೇಬೇಕು ನಾನು. ಸೊ ಇವಾಗ ಮತ್ತೆ ನಾನು ಎಲ್ಲರಿಗೂ ಈ ಅವಕಾಶ ಸಿಗಲ್ಲ. ಸೊ ಹಾಗಾಗಿ ದೇವರೇ ಇರಿಸ್ಕೊಂಡಿದ್ದಾನೆ ಅಂದ್ಕೊಂಡು, ಯಾಕೆಂದರೆ ತುಂಬಾ ಜೋರು ಬಂದ್ಬಿಡ್ತು, ನಾವು ಪಾಪುಗೆ ಅಂತ್ರ ಬೇರೆ ಕಟ್ಟಿಸ್ಬೇಕಲ್ಲ. ಸೊ ಹಾಗಾಗಿ ಬೇಗನೆ ಹೊರಡೋಣ ಅಂದ್ಕೊಂಡ್ವಿ. ಬಟ್ ಏನು ಮಾಡೋದು, ಮಳೆ ಬಂತು ಅಂದ್ಬಿಟ್ಟು ಅಲ್ಲೇ ಉಳ್ಕೋಬೇಕಾಯಿತು. ಮಳೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಯಿತು. ಹೊರಡೋಣ ಅನ್ನೋ ಅಷ್ಟರಲ್ಲಿ ಮತ್ತೆ ಮಕ್ಕಳಿಗೆಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದು ಅರ್ಧದಲ್ಲೇ ಹೋಗೋದು ಬೇಡ ಅಂದ್ಬಿಟ್ಟು ನೆನ್ನೆ ಥರನೇ ಇವತ್ತು ಕೂಡ ಪಾಪುಗೆ ಕಾಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಮತ್ತೆ ಹೋಗಿ ನಾನು ಹೊರಟ್ಬಿಡೋಣ ಬಾ, ಯಾಕೆಂದರೆ ಅಲ್ಲಿ ದೇವಸ್ಥಾನ ಬಾಗಿಲಾಕ್ಬಿಡ್ತಾರೆ, ಆಂಜನೇಯನ ದೇವಸ್ಥಾನ, ಹಂಗೆ ಹೊರಟೋಗೋಣ ಬಾ ಅಂತ ಅಂದ್ಕೊಂಡ್ವಿ. ಬರತ್ತಾ ಬೇಡ, ಇರೋದೇ ಇದ್ದೀವಿ, ಸ್ವಲ್ಪ ಹೊತ್ತಿದ್ದೇ ಹೊರಟೋಗೋಣ ಅಂತ ಅಂದ. ಸೊ ಅಲ್ಲಿ ಕೂತ್ಕೊಂಡ್ರೆ ಮತ್ತೆ ನೆನ್ನೆ ಥರನೇ ಜಾಸ್ತಿ ಟೈಮ್ ಹಿಡೀತು. ಸೊ ಮಾಮೂಲಿ ಅಲ್ಲಿ ತಾಂಬೂಲ ಎಲ್ಲ ಕೊಟ್ಟು ಮಕ್ಕಳಿಗೆಲ್ಲ ಕಾಲು ಮುಗಿದು ಪ್ರಸಾದ ಎಲ್ಲ ಕೊಟ್ಟು ಮಾಮೂಲಿ ಪೂಜೆ ಎಲ್ಲ ಅವರು ಕಂಟಿನ್ಯೂ ಮಾಡಿಕೊಂಡ್ರು. ಸೊ ಇನ್ನೇನು ಇಷ್ಟೊತ್ತೇ ಇದ್ದೀವಲ್ಲ, ಪೂರ್ತಿ ಇರೋಣ ಅಂದ್ಬಿಟ್ಟು ಕಂಪ್ಲೀಟ್ ಪೂಜೆ ಮುಗಿಯೋವರೆಗೂ ಅಲ್ಲೇ ಇದ್ಬಿಟ್ವಿ ಇವತ್ತು ಕೂಡ. ಅಲ್ಲೆಲ್ಲ ಕಂಪ್ಲೀಟ್ ಪೂಜೆ ಮುಗಿಸ್ಕೊಂಡು ದೇವಸ್ಥಾನ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ರೆ ನಾನು ಹೇಳ್ದಂಗೆ ಬಾಗಿಲು ಮುಚ್ಚೇ ಬಿಟ್ಟಿದ್ರು. ಸೊ ಹಾಗಾಗಿ ಈಚೆನೇ ಕೈ ಮುಕ್ಕೊಂಡು ನೆಕ್ಸ್ಟು ಮಾರಿಕಾಂಬ ದೇವಸ್ಥಾನದ ಕಡೆ ಹೊರಟ್ವಿ. ಅಲ್ಲೂ ಕೂಡ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಸೊ ಅಲ್ಲೂ ಕೂಡ ವೆಯ್ಟ್ ಮಾಡಿ ದೇವಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಿದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವತ್ತು Navaratri 4ನೇ ದಿನ ಆಗಿರೋದ್ರಿಂದ ಕೂಷ್ಮಾಂಡ ದೇವಿನ ಪೂಜೆ ಮಾಡ್ತಾರೆ. ಕೂಷ್ಮಾಂಡ ಅಂದರೆ ಏನು ಅಂದರೆ ಸಂಸ್ಕೃತದಲ್ಲಿ ಕುಂಬಳಕಾಯಿನ ಕೂಷ್ಮಾಂಡ ಅಂತ ಕರೀತಾರೆ. ಸೊ ಈ ದೇವಿಗೆ ಕುಂಬಳಕಾಯಿ ಅಂದರೆ ತುಂಬ ಇಷ್ಟನಂತೆ, ಹಾಗಾಗಿ ಕೂಷ್ಮಾಂಡ ಅನ್ನೋ ಹೆಸರು ಬಂತು ಅಂತ ಉಲ್ಲೇಖ ಇದೆ. ಸೊ ಈ ದೇವ್ರಿಗೆ 8 ಕೈಗಳಿದೆಯಂತೆ. ಸೊ ಇದನ್ನು ಅಷ್ಟಭುಜ ದೇವಿ ಅಂತಲೂ ಕರೀತಾರೆ. ಈ ದೇವಿನ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಕುಂಬಳಕಾಯಲ್ಲಿ ದೀಪ ಅಂಟಿಸಿದ್ರೆ ನಮ್ಮ ಕಷ್ಟ ಎಲ್ಲ ಬೇಗನೆ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಸಂಸ್ಕೃತದಲ್ಲಿ ಬ್ರಹ್ಮಾಂಡನ ಕೂಡ ಕೂಷ್ಮಾಂಡ ಅಂತ ಕರೀತಾರಂತೆ. ಸೊ ಈ ದೇವಿ ಏನಿರ್ತಾರೆ, ಇವರು ತನ್ನ ನಗುವಿನ ಒಂದು ಸಣ್ಣ ಮಿಲುಗಿನಲ್ಲಿ ಇಡೀ ಬ್ರಹ್ಮಾಂಡನೇ ಸೃಷ್ಟಿ ಮಾಡಿದ್ಲು ಅಂತ ಒಂದು ಪ್ರತೀತಿ ಇದೆ. ಸೊ ಇವ್ರ ಜಪಮಾನಲ್ಲಿ ಸಿದ್ಧಿ ಮತ್ತು ನಿಧಿಗಳನ್ನ ದಯಪಾಲಿಸೋ ಎಲ್ಲ ಶಕ್ತಿಗಳು ಇದೆ ಅಂತ ಹೇಳ್ತಾರೆ. ಹಾಗಾಗಿ Navaratri 4ನೇ ದಿನ ಈ ಕೂಷ್ಮಾಂಡ ದೇವಿಗೆ ಪೂಜೆ ಮಾಡ್ತಾರೆ. ಓಕೆ, ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ಇವತ್ತು ಕೂಡ ಯಾವುದೇ ಕಷ್ಟ ನಷ್ಟ ಇಲ್ದಿರ ಶ್ರದ್ಧೆ ಭಕ್ತಿಯಿಂದ ಸಂತೃಪ್ತವಾಗಿ ಇವತ್ತು ದೇವಿ ದರ್ಶನ ಮಾಡಿಕೊಂಡು ಇವತ್ತು ಕೂಡ ಸಕ್ಸಸ್ಫುಲ್ಲಾಗಿ ನವರಾತ್ರಿಯ 4ನೇ ದಿನ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ನಿಜ ಒಂಥರ ಖುಷಿ ಅನ್ನಿಸ್ತಿದೆ. ಓಕೆ, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನನ್ನ ವಿಡಿಯೋ ಮೂಲಕ ಒಂದಿಬ್ಬರಿಗಾದರೂ ದೇವಿ ದರ್ಶನ ಸಿಕ್ಕಿ ಆ ದೇವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ ಅನ್ನೋ ರೀಸನ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.